ಹಾಯ್ ಮೈವರ್ಸ್, ನೋಡಿ ಇದು ಮಂಗಳೂರಿಗೆ ಹೋಗ್ತಾ ರೋಡು. ಈ ಮಂಗಳೂರಿಗೆ ಹೋಗ್ತಾ ಉಂಟು. ಆಚೆ K S R T C bus ಬರ್ತಾ ಉಂಟು, ಬೇಕಾದಷ್ಟು ಬಸ್ ಉಂಟು ನಮಗೆ. ನಾವೀಗ ಎಲ್ಲಿ ಹೋಗ್ತಾ ಇದ್ದೇವೆ ಗೊತ್ತಾ? ನಾವೀಗ ಅಲ್ಲಿ ಸ್ವಲ್ಪ ಮುಂದೊಂದು ಕಾಮತ್ ಚಾಟ್ಸ್ ಅಂತ ಉಂಟು, ಪುತ್ತೂರಲ್ಲಿದ್ದವರು ಎಲ್ಲರಿಗೆ ಗೊತ್ತಿರ್ತದೆ. ಅಲ್ಲಿ ಲೇಡೀಸೇ ಮಾಡೋದು. ಮೂವತ್ತು ರೂಪಾಯಿಗೆ ಎಷ್ಟು ಟೇಸ್ಟಿ ಪಲಾವ್ ನೋಡಿ. ದೊಡ್ಡ ದೊಡ್ಡ ಹೋಟ್ಲಲ್ಲಿ ನಾವು ತರ್ತೇವೆ, ಹೆಸರು ಹೇಳೋದಿಲ್ಲ. ಆ ಹೋಟ್ಲಲ್ಲೆಲ್ಲ ಈ ಟೇಸ್ಟ್ ಬರುದಿಲ್ಲ. ಸುಮ್ಮನೆ ನಾಲ್ಕು ತರಕಾರಿ ಹಾಕಿ ಬೇಯಿಸಿ ಕೊಟ್ಟಾಗೆ ಇರ್ತದೆ. ಇವ್ರು ಹಾಗಲ್ಲ, ಮೂವತ್ತು ರೂಪಾಯಿಗೆ ಅವ್ರು ಕೊಟ್ಟಷ್ಟೇ ಕೊಡ್ತಾರೆ. ಆದ್ರೆ ಎಷ್ಟು ಟೇಸ್ಟಿ ಇರ್ತದೆ ಗೊತ್ತಾ? ಪಲಾವ್ ತಿಂತೇವೆ, ಇಡ್ಲಿ ತಿಂತೀವಿ, ಮತ್ತೆ ಫುಲ್ ಚಾಟ್ಸ್ ಇದೆ. ಏನ್ ಹೇಳ್ತಾರೆ ಅಲ್ಲಿ, ಪಾನಿಪುರಿ, ಮಸಾಲೆ ಪುರಿ, ದಹಿ ಪುರಿ, ಪಾವ್ ಭಾಜಿ ಅದೆಲ್ಲ ಉಂಟು. ಇನ್ನು ತುಂಬಾ ಬರ್ಗರು ಎಲ್ಲದೂ ಉಂಟು. ನಾವಲ್ಲೇ ತಿನ್ನೋದು. ದಹಿ ಪುರಿಗೆ ಮಾತ್ರ ಮೂವತ್ತೈದು ರೂಪಾಯಿ, ಎಂತ ರೀಸನಬಲ್ ರೇಟ್. ಯಾವಾಗ ಫುಲ್ ರಶ್ ಇರ್ತದೆ. ಇಲ್ಲಿ ನೋಡಿ ಬನ್ನೂರು ಬನ್ನೂರು ಅಂದ್ರೆ ಅಲ್ಲಿ ಬನ್ನೂರಿಗೆ ಹೋಗೋ ಆಟೋ ಅಲ್ಲೇ ನಿಲ್ತದೆ. ಹದಿನೈದು ರೂಪಾಯಿ ಕೊಟ್ಟು ಆಯ್ತು ಅಲ್ಲಿಗೆ. ಶೇರ್ ಆಟೋ ಇಲ್ಲಿ ಫುಲ್ ಶೇರ್ ಆಟೋ. ಸಿಟಿ bus ಇಲ್ಲಲ್ಲ ಪುತ್ತೂರಲ್ಲಿ, ಸಿಟಿ ಬಸ್ ಇಲ್ಲ, ಆದ್ರೆ ಅದರದ್ದು ಸಮಸ್ಯೆನೇ ಇಲ್ಲ, ಅದೇನು ಕಷ್ಟ ಆಗುದೇ ಇಲ್ಲ. ಅಲ್ಲಿಂದ ಇಲ್ಲಿಗೆ ಶೇರ್ ಆಟೋಸ್ ಇರ್ತದೆ. ತುಂಬಾ ಆಟೋ ಇರ್ತದೆ. ನಾವು ಹದಿನೈದು ರೂಪಾಯಿ ಕೊಟ್ಟು ಹೋಗ್ತೀವಿ. ಇಲ್ಲಿ ನೋಡಿ ಡ್ರ್ಯಾಗನ್ ಫ್ರೂಟ್ ನಮ್ಗೆ ಬಹಳ ಇಷ್ಟ. ಎರಡು ಕಲರ್ ಅಲ್ಲಿ ಇದೆ, ಎರಡು ಹಣ್ಣಿದೆ, ಎರಡು ಕಲರ್ ಇದೆ. ಒಂದು ಡಾರ್ಕ್ ರೆಡ್, ಒಂದು ಸ್ವಲ್ಪ ಮೈಲ್ಡ್ ಆಗಿದೆ ರೆಡ್. ಆ ಬೊಕ ಅಂಕ ಇಲ್ಲಿ ನೋಡಿ, ಇಲ್ಲೇನೋ ಗುಲಾಬಿ ಹೂವಿಂದ ಏನೋ ಮಾಡಿದ್ದಾರೆ ಹೊಸದಾಗಿ, ಏನೋ ಅಂಗಡಿ ಓಪನಿಂಗ್ ಆಗಿರ್ಬೋದು, ಹೊಸದಾಗಿ ಆಗಿರ್ಬೋದು ಇದು. ಇಲ್ಲಿಗೆ ಹೋಗ್ತಾ ಇದ್ದೇವೆ. ಇಲ್ಲಿ ಪ್ರಗತಿ ಸ್ಟಡಿ ಸೆಂಟರ್ ಅಂತೇಳಿ ಉಂಟು. ಇದೊಂದು ತುಂಬಾ ಒಳ್ಳೇದೊಂದು ಇನ್ಸ್ಟಿಟ್ಯೂಟ್ ಇದು. ಆ ಅವಶ್ಯಕತೆ ಇದ್ದವ್ರು ಇದ್ರ ಬಗ್ಗೆ ಸರ್ಚ್ ಮಾಡಿ ತಿಳ್ಕೊಂಡು ಅಡ್ಮಿಷನ್ ಮಾಡ್ಕೊಂಡು ಅದರ ಸದುಪಯೋಗವನ್ನು ಪಡೆದುಕೊಂಡು ಜೀವನವನ್ನು ಸಕ್ಸಸ್ ಮಾಡ್ಕೊಳ್ಬಹುದು. ಪೆಪ್ ಸ್ಕೂಟಿ ಇದೆ ನೋಡಿ, ನಂದು ನನ್ನ ಸ್ಕೂಟಿ ತರಾನೇ ಇದೆ. ಓ ಮೈ ಗಾಡ್, ಆ ಟೆಂಪ್ಟ್ ಆಗ್ತದೆ ಅದ್ರ ನೋಡಿದ್ರೆ. Wow, super. ಈಗ ನಾವು ಬಂದ್ ಮಾಡ್ತೇವೆ, ಹೋಗುದೆಲ್ಲ ವಿಡಿಯೋ ಮಾಡುದಿಲ್ಲ.